ಗೊತ್ತೇ ಏನೋ ಹಣೆ ಬಾರ್ ನಾಡಿಲ್ಲ ಹೋದ್ನ್ಯಾಗ ಹತ್ತು ಸಹಿತ ಅವಕಾಶ ನೋಡ್ರಿ. ಒಂದ್ ನಮೂನಿ ಮಳೆ ಉದ್ದಿ ವ್ಯಾಪಾರ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಡತ್ರಿ. ಇವತ್ತು ಸೀನಾ ಬರ್ಲಿ, ಸೀನಾಪುರ ಒಂದ್ ಪ್ಲಾನ್ ಮಾಡಿ ಆ ಸೀನಿಗೆ ಒಂದ್ ಏನಾರ ಚಳ ತಿಳ್ಸ್ಬೇಕ.
ಏ ಅಡೆ ಕಿಡಿ ಅದನ.
ವೀರಪ್ಪ, ಎಲ್ಲಿ ಬಂತಲಿ ನಮ್ಮ ಪರಿಸ್ಥಿತಿ? ಮಕ್ಕಳ ಹುಚ್ಕೊಂಡು ತಿರುಗಾಡೋ ಪರಿಸ್ಥಿತಿ ಬಂತಲಿ ನಮ್ಮದ. ಅವನವನು ಬಡ್ಡಿ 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 ಅಂತೇಳಿ ವಜ್ರಘಾತ ಮಾತು ಕೇಳಿ ತಿರುಗಿ ತಿರುಗಿ ನಾವು ಸತಿಗೆ ಅವನು ಬಡ್ಡಿ ಗೋಡೆದಂಗ ಆಗ್ಬಿಟ್ಟಿವಿ. ಅಲ್ಲ ಕೂತಮ್ಮ,
ಯಾಕಪ್ಪ ಸೀನಾಪಣ್ಣ ಬಿತ್ತು ಬಿತ್ತು ಕುಂತಲ್ಲ, ನಿಂಗೆ ಕೈ ಕೊಡ್ಲನ ಆ ಸಿರಿ?
ಅರೇ ನೀನೇ ಒಂದೇ ಗೊತ್ತಿಲ್ಲಪ್ಪ, ಅವು ನಿನಗೆ ಕೈ ಕೊಟ್ಟಳ ಮೇಲೆ ನನಗೆ ಕೊಡದೇ ಇರ್ತಾಳಲ್ಲಿ.
ಬಂಕದ.
ಕೈ ಕೊಟ್ಟಳ ನನಗೆ ಬಹು ಕಲಿಸಿ ಹೋಗ್ಬಿಟ್ಟಾಳೆ.
ಹಾ ಹೌದಪ್ಪ.
ಅವನವನ ಇರಪ್ಪ, ಆಕಿ ಹುಚ್ಚು ಮರಿಬೇಕಂದ್ರೆ ಏನಾರು ಒಂದು ಐಡಿಯಾ ಮಾಡಕ್ ನೋಡಿ ನಾವು.
ಹಾ ಅಲ್ಲ
ಆಕಿ ಇನ್ನೊಮ್ಮೆ ನಮ್ಮ ನೆನಪಿನಾಗ ಬರ್ಬಾರ್ದು ಅವನು. ಅಯ್ಯೇ ತಮ್ಮ, ಎಷ್ಟು ತ್ರಾಸಾಗೈತೆ ಗೊತ್ತಲ್ಲ? ಆಕಿ ಏ ಹಿಂಗ ಹೋದ್ರ ಕಣ್ಣು ಎದುರಿಗೆ ಬಂದಂಗ ಆಕೈತಿ, ಉಣ್ಣಕ್ ಹೋದ್ರ ಕೈ ತುತ್ತಾಗ ಬಂದಂಗ ಆಕೈತಿ.
ಅಲ್ಲೋ ಅಣ್ಣ,
ಏನು ಮಸ್ತ್ ಮಾಡಿಬಿಟ್ರೆ ಯಾಕೆ ನಮಗೆ?
ಅಲ್ಲೋ ಅಣ್ಣ, ನನಗೆ ಐತಲ್ಲ ಅವಾಗ ಮಾಮ ಇವ ಮಾಮ ಅಂದ ಅವಾಗ ಫೋನ್ ಮಾಡಿ ಇವಾಗ ಫೋನ್ ಮಾಡಿ 15,000 ರೂಪಾಯಿ ಹಾಕ್ಸಿದ್ದಲ್ಲಪ್ಪ.
ಆ ಹಾ
ಹೊಳ್ಳಿ ಹಿಂಗ ಆ ಚಿತ್ರದಲ್ಲಿ ಎಷ್ಟು ಬೆರಿಕೆ ನೋಡವ ಅವ ಅಂತ ಕೂಡ ಮಗ ಬೇಕಾದ ನಮ್ಮಂತ ಇಬ್ರು.
ಅಂದ್ರ
ಅಲ್ಲ ಅಣ್ಣ, ನಾನು ಏನಾಗಿದ್ದೆ ನೀನು ಏನಾಗಿದ್ದಪ್ಪ? ಅವ ಚೂಟ್ಲ ಬಿಡ್ಕೊಂಡು ನೋಡಿದ ಹಂದಿ ತಿರುಗ್ತಿರ್ತಾನ, ಅವ ಅಕ್ಕಿ ಬೇಕಾ ನೋಡು. ಅವ
ಅಂದ್ರ ಇಬ್ಬರು ಜಾಗದಾಗ ಮೊನ್ನೆ ಲಾಭ ನಂಗ ಹೊತ್ತು ನೋಡಿ ಹೊಡ್ತಾ ಹಾಕ್ಯಲ್ಲವ.
ಹಂಗ ನೋಡಪ್ಪ ನಮ್ಮ ಬಾಳೆ.
ನಾವು ಹಗಲೊತ್ತಾಗ ಗದ್ದು ಬಿದ್ದಾರ ನಮ್ಗೆ ಯಾರು ಮಾಡ್ತಾರಲ್ಲ ತಮ್ಮ.
ಏನಾಗಿದ್ದಲ್ಲ? ಅದೇ ಯಾವ
ಹೊತ್ತು ನೋಡ್ಯಾನವ, ಹೊತ್ತು ನೋಡಿ ಹಾಕ್ಯಾನ. ಆದ್ರೂ ಅವನವನ ತಲೆ ಕೆಟ್ಟ ಕೆರ ಹಿಡಿದ್ಬಿಡಪ್ಪ.
ಸರಿ ಬಿಡ್ಲಿ.
ಎಲ್ಲಾರ ಅವನ ಅಲ್ಲೇ ಬರ್ತಾಳ ಆಕೆ. ಅದಕ್ಕೆ ಯಾರು ಔಷಧಿ ಕಂಡು ತಮ್ಮ.
ಹಂಗಾರ ಐತಲ್ಲ ಆ ಸೀರೆ ಬಂದ ಕನಸಿನಾಗ ಐತಲ್ಲ, ನಿನ್ ಕೈ ನನ್ನ ಕೈ ಹಿಡ್ಕೊಂಡ್ಬಿಟ್ರೆ ಐತಲ್ಲ ಅರ್ಧ ಹೋಗ್ಬಿಡತ್ ನೋಡಪ್ಪ.
ಹಾ ಹ್ಮ್ ಹ್ಮ್ ಹೌದನ ಸಿರಿ?
ಹ್ಮ್.
ಅಯ್ಯೋ ತಮ್ಮ,
ಅಯ್ಯೋ ಎಂಬುದು.
ಹೆಂಗಡ ಮನೆಗೆ ಸಿದ್ದಣ್ಣ
ಹೇಳಪ್ಪ ತಮ್ಮಣ್ಣ.
ಇತ್ತ ಕಡೆ ಹೊಂಟಿರಲ್ಲ, ಗುತ್ತ ಕೊಟ್ಟಿರ?
ಹಾ, ಗುದ್ದಕ್ ಹೊಂಟಿವಪ್ಪ.
ಏ ಅಡ್ಡಿನ ಬಿಡ್ತಮ್ಮ, ಬಹಳ ಚಲೋ ಆತು.
ಏ, ಮತ್ ಬಾಳ ಚಲೋ ಆತ.
ಅಲ್ಲಪ್ಪ, ಈಗ ಗುದ್ದ ಕೊಂಡು ಬಿಟ್ಟಿನಿ
ಹಾ.
ಹಾ
ಕಂಪನಿ ಮುಂಜಾನೆ ಗುತ್ತಿದ್ದು ಬಾಡಿ ಬೇಕು ನಮ್ಗೆ.
ಬಾಡಿ ಬೇಕಪ್ಪ.
ಬಾಕಿ.
ನಮ್ಮ ಬೈಕರ ಕಚ್ಚಿ ತಮ್ಮ ಎಲ್ಲಿ ಕಳ್ಸ್ಬೇಕಂತ ಮಾಡಿವ ನಮ್ಮ.
ಬರೋ ವರ್ಷದ ನಾಟಕ ಹೋಯ್ಕೇರಿ ನೀವು.
ಸಿದ್ದಣ್ಣ, ಸಿದ್ದಣ್ಣ, ಏ ಸಿದ್ದಪ್ಪಣ್ಣ, ಸಿದ್ದಪ್ಪಣ್ಣ,
ಹೇಳಿ ಗುದ್ದಣ್ಣ. ಹಾ. ಹೇಳು ಗುದ್ದಣ್ಣ.
ಏನ್ ಚಂದ ಗೊತ್ತಿರಪ್ಪ ಸರ್. ಬಾ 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 ಬಾ.
ಈಕೆ ಏನೇನೇನೋ ಮಾಡಿಲ್ಲ, ಎಲ್ಲ ನಾವು ಮಾಡಿವಿ. ಅಷ್ಟು ನಿಂತ್ಕೊಂಡು ನೋಡು, ಅಬ್ಬಬ್ಬ ಗರಿತಿ ಗಂಗ ಬಿಡು. ಇಲ್ಲ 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 ಇಲ್ಲ, ಇಬ್ಬರಿಗೆ ನೀರು ಕುಡಿಸಲಾರ್ದ ನೋಡಿ. ಈಗ ಯಾರು ನೋಡಿದ್ರೆ ನಮ್ಮೇ ಬೈಬೇಕು, ಏನ್ ಚಂದ ಐತಿ ಹುಡುಗಿ ಪಾಪ, ಗಂಡ ಜೊತೆಗೆ ಚಂದ ಬಂದೈತಿ, ಎಂತ ಮಾತಾಡ್ತಾ ನೋಡವ ಅಂತೇಳಿ. ಇರ್ಲಿ ಇರ್ಲಿ, ನುಲಿಬೇಡ ನುಲಿಬೇಡ ನುಲಿಬೇಡ.
ನುಗ್ತಾ.
ನುಗ್ತಾ ನಮ್ಮ ಪರಿಸ್ಥಿತಿ ಹಿಂಗಾಗ್ಯಾವ
ನಾವು ಮತ್ತೆ ಸ್ವಲ್ಪ ಮಾಡ್ಬೇಕಪ್ಪ, ಅದಕ್ಕಂದ್ರೆ ಕೆಲಸ ಆಗಿಲ್ಲ.
ನೋಡ್ರಿ. ನೋಡವ್ವ ದೇವ, ನಿನಗೊಂದು ಚಂದದ ಒಂದು ಮಾತು ಹೇಳ್ತೀನಿ ಕೇಳಿ. ಈಗ ಹೆಂಗ ನಮ್ಮ ತಲೆ ಬೋಳ್ಸಿ ನಮ್ಮನ್ನ ಕೈ ಬಿಟ್ಟ ಇವ್ ಹಿಡ್ಕೊಂಡ್ ಹೊಂಟಿಯಲ್ಲ, ಮತ್ತೆ ಇವನಿಗೂ ಕೈ ಕೊಡಬೇಡ ಅಂತ ಹೇಳಕತ್ತೀನಿ. ಅಲ್ಲ, ಬಹಳ ಚಂದ ಅದ ಹುಡುಗ ನೋಡಲ್ಲಿ, ಚಂದ ಅದ, ಅಬ್ಬ ಗುಂಟ್ಕಲ್ ಇದ್ದಂಗ ಅದಾನ ಚಂದ.
ಮಾಡ್ಕೊಂಡ್ಯವ, ಮಾಡ್ಕೊಂಡ್ ಮಾಡಿದಿ ಲಪಡ ಬೇಕಂದ್ರೆ ಈಗ
ಹಾಗಂದ್ರ ಇವಂಗೂ ಕೈ ಕೊಟ್ಟಂಗ ಆಗ್ತಿ ಆಗಾರ.
ಲಪಡ ಐತೆ.
ಮತ್ತೆ ಎಲ್ಲಿ ನೋಡ್ಬೇಕಂತಪ್ಪ ನಾವು? ಅನ್ವೇಷಣ ತಂದೆ ಐತೈತು.
ಅನ್ವೇಷಿ ಮಾಮ, ಅನ್ವೇಷಿ ಮಾಮ.
ನಾ ಕೊಟ್ಟ ಮುಗ ಬಟ್ಟೆ ತೆಗೆದೇನ, ಜೀವನದ ಪ್ರೀತಿ ಮುಗಿದೇನ, 3 ವರ್ಷದ ಪ್ರೀತಿನ 3 ದಿನದಾಗ ಮರುದೀನ, 3 ದಿವಸದ ಪ್ರೀತಿನ 3 ದಿನದಾಗ ಮುರಿದೀನ.
ಸಿದ್ದಣ್ಣ, ಸಿದ್ದಣ್ಣ, ಈಗ ಇದು ಈಗ ಸ್ವಲ್ಪ ಹಾಕಿದ ಸಲ ಸೋತಿಲ್ಲಪ್ಪ, ಓದ್ತಿಲ್ಲ, ಇದು ಲಕ್ಷ್ಯ ಓದ್ತಿಲ್ಲ.
ಹಿಂದೆ ಹೋಗ್ತಾರೆ ಮುಂದೆ ಹೋಗಲಿಯಪ್ಪ. ಹಾ ಹಾ
ಈಗ ಏನ್ ಮಾಡೋದು ಗೊತ್ತಲ್ಲ? ಈಗ ಬೆಳಕೈತ್ಯಾ ಬಸನೆಟ್ಟ ತಳಿವಲ್ಲ ಒಟ್ಟು ಸ್ವಲ್ಪ ನಡಿಯಪ್ಪ.
ಹಾ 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 ಹೋಗ್ಬಿಡು ಬಾ ತಮ್ಮ,
ಇಡದ ಮಾಡಿವಲ್ಲ, ಇಡದ ಮಾಡಿವಲ್ಲ, ಅದನ್ನ ಬಿಡ್ಬೇಕು.
ಹಾ
ಚನಿಕಿ ಹೆಂಗಿ ಬಿಸ್ಕೊಂಡು ಬಿಸಿಲು ಮಾಡಿವಲ್ಲ, ಮಾಡ್ಬೇಕು ನೋಡನ್ನ.
ಆದ್ರೂ ಪ್ರೀತಿ ಮರೆಯಕ್ಕಾಗಲ್ಲ ಹೋತಮ್ಮ, ಬರು ಹುಚ್ಚು ಕೂಡಿ ಅದು ನಿನಗೆಲ್ಲ ಹತ್ತಕಲ್ಲ ಅದು ಬಾ ಹೋಗೋಣ.
ನೆಕ್ಸ್ಟ್ ಐತಿ, ನೆಕ್ಸ್ಟ್ ಐತಿ ಅದು.
ಪ್ರೀತಿಯ ಪರಿಮಳ ಹರಿವತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ, ಮರಿ ಹಂಗರೆಂದು ಮರಿಯಲ್ಲ ಗೆಳೆಯ, ಮರಿ ಹಂಗರೆಂದು ಮರಿಯಲ್ಲ ಗೆಳೆಯ, ಮರಿಯಲ್ಲ ಗೆಳೆಯ, ಮರಿಯಲ್ಲ ಗೆಳೆಯ, ಬದುಕಂದರೆಂದು ಬದುಕಲ್ಲ ಗೆಳೆಯ, ಬದುಕಲ್ಲದ ಗೆಳೆಯ, ಬದುಕಲ್ಲದ ಗೆಳೆಯ, ಪ್ರೀತಿಯ ಪರಿಮಳ.
ಸುಧಾ, ನೀನು ಆಯೋಜನೆ ಮಾಡಿದ ಈ ಪಾರ್ಟಿ ತುಂಬಾ ಮಜವಾಗಿದೆ. ನೀನು ಇಷ್ಟು ಬೇಗನೆ ಬದಲಾಗುತ್ತೀಯ ಎಂದು ನಾನು ಭಾವಿಸಿರಲಿಲ್ಲ. ಕೊನೆಗೂ ನನಗೆ ಕೊಟ್ಟ ಮಾತಿನಂತೆ ನಡೆದುಕೊಂಡೆ. I am very happy.
ಧಣಿ, ಈ ಸುಧಾ ಮನಸ್ಸು ಮಾಡಿದ್ರೆ ಕೊಟ್ಟ ಮಾತು ಇಟ್ಟ ಗುರಿ ತಪ್ಪೋದಿಕ್ಕೆ ಚಾನ್ಸೇ ಇಲ್ಲ.
ನಿಜ ಸುಧಾ ನಿನ್ನ ಮಾತು. ಅಂದು ನಿನ್ನನ್ನು ಭೇಟಿಯಾಗಲು ಬಂದಾಗ ನನಗೆ ಅವಮಾನ ಮಾಡಿದೆ. ಆದರೂ ನಾನು ನಿನ್ನನ್ನೇ ಪ್ರೀತಿಸಿದೆ. ಏಕೆಂದರೆ ನನಗೆ ನನ್ನ ಅಣ್ಣ ಬೇಕು, ನೀನು ಬೇಕು.
ಶರತ್, ನೀನೇ ನನ್ನ ನಿಜವಾದ ಸಹೋದರ. ಅಣ್ಣನ ಮಾತೆ ವೇದವಾಕ್ಯ ಎಂದು ಭಾವಿಸಿ ಕೈ ತೋರಿಸಿದರೆ ಕೈಲಾಸವನ್ನೇ ತಂದುಕೊಡುವ ಚಾಣಕ್ಯನು ನೀನು.
ನೋಡಿ, ನಿಮ್ಮಿಂದ ನನಗೂ ಒಳ್ಳೆ ದಾರಿನೇ ದೊರಕಿತು. ಯಾಕಂದ್ರೆ ಕಣ್ಣೀರಿನಲ್ಲಿ ಕೈ ತಳ್ಳಬೇಕಾದಾಗ ತುಪ್ಪದಲ್ಲಿ ಕೈ ಇಡುವಂತೆ ಮಾಡಿದ್ರಿ. ನನ್ನ ಪಾಲಿಗೆ ನೀವೇ ಕರುಣಾಮಯಿ.
ಸುಧಾ, ಈ ಊರಲ್ಲಿ ನಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವರೆಂದರೆ ನೀನೇ ನೋಡು. ಸಮಾಜ ಸೇವೆ ಮಾಡುವ ನಮ್ಮನ್ನು ಕಳ್ಳರು, ಕದಿಮರು, ಲಪಟರು, ದ್ರೋಹಿಗಳೆಂದು ಕಿಡಿಕಾಡುತ್ತಾರೆ. ಒಳ್ಳೆಯವರಿಗೆ ಈ ಊರಲ್ಲಿ ಬೆಲೆಯೇ ಇಲ್ಲ. ಹೋಗ್ಲಿ ಬಿಡು, ಎಲ್ಲವರ ಬೇಡ.
ಅಣ್ಣ, ಯಾರೇನೆಂದರದನ್ನು ತಲೆ ಕೆಡಿಸಿಕೊಳ್ಳಬೇಡಿ. ಆನೆ ನಡೆದಿದ್ದೇ ದಾರಿ, ಆನೆ ನಡೆಯುತ್ತಿರುತ್ತದೆ, ಶ್ವಾನಗಳು ಬೊಗಳುತ್ತಿರ್ತವೆ. ಯಾವುದಕ್ಕೂ ನೀವು ತಲೆ ಕೆಡಿಸಿಕೊಳ್ಳಬೇಡಿ.
ಕರೆಕ್ಟ್ ಹೇಳಿದ್ರಿ ಶರತ್. ಈಗಿನ ಕಾಲದಲ್ಲಿ ಒಳ್ಳೆಯವರಿಗೆ ಯಾವಾಗ್ಲೂ ದಾರಿನೇ ಇಲ್ಲ. ಯಾಕಂದ್ರೆ ಈಗಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ನಂಬೋದೇ ಕಷ್ಟವಾಗ್ಬಿಟ್ಟಿದೆ. ನನ್ನ ಗಂಡ ಒಳ್ಳೆಯವನು ಅಂತ ನಾನು ಈ ಮನೆಗೆ ಬಂದೆ, ಆದ್ರೆ ಅವರಿಂದಲೇ ನನಗೆ ಮೋಸವಾಯ್ತು. ನನ್ನ ಗೋಳನೆ ಕಿತ್ತ ಬೀಳುವಾಗ ಆಯ್ತು.
ಅದಕ್ಕೆ ಹೇಳುವುದು ಸುಧಾ, ಸುಣ್ಣದ ನೀರನ್ನು ಹಾಲೆಂದು ಕುಡಿಯಬಾರದು, ಸದಾ ಅದರ ಮೇಲೆ ಒಂದು ಕಣ್ಣಿಟ್ಟಿರಬೇಕು.
ಅಣ್ಣ ಬನ್ನಿ, ವೇಳೆ ಆಯಿತು. ಹೊಲಕ್ಕೆ ಹೋದ ಶ್ರೀರಾಮ್, ಲಕ್ಷ್ಮಣ, ಸೀತಾ ಬಂದರೆ ನಮ್ಮ ಗತಿ ಅಷ್ಟೇ.
ಯಾಕೆ ಹೆದರ್ತೀರಾ? ಈ ಮನೆಯಲ್ಲಿ ಅವ್ರು ಬಂದ್ರು ಸಹಿತ ಅವ್ರದ ಏನೋ ನಡೆಯೋದಿಲ್ಲ. ಈ ಮನೆಯಲ್ಲಿ ನಾನು ಹೇಳಿದ ಹಾಗೆ ಅವ್ರು ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇ. ಯಾರಿಗೆ ಹೆದರೋ ಅವಶ್ಯಕತೆ ನಿಮಗಿಲ್ಲ.
Very good Sudha, very good. ನಮ್ಮನ್ನು ರಕ್ಷಿಸುವ ರಕ್ಷಕ ಕವಚ ನೀನೇ ನೋಡು. ಹಾ, ಇದೇ ವೇಳೆಯಲ್ಲಿ ತೇಲಿ ಬರಲಿ ಒಂದು ಸುಂದರ ಗೀತೆ.
ಹೌದು, ಒಂಟಿಯಾದ ಈ ನನ್ನ ಮನಸ್ಸಿಗೆ ಜಂಟಿಯಾಗಿ ನೀವಿಬ್ಬರು ಬನ್ನಿ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ನೀ ಬಾಳ ಬಳ್ಳಿ ನೀರಾಗಿ ಬಾಳೆ, ನೀ ಬಾಳ ಬಳ್ಳಿ.
ಲೇ ನಾಲಾಯಕ್ ನನ್ನ ಮಕ್ಕಳ, ಯಾರ ಮನೆಯನ್ನು ಮುರಿಯಬೇಕೆಂದು ಹೊತ್ತು ಹಾಕಿದವರು? ಯಾರು ಇಲ್ಲದ ಮನೆಯಲ್ಲಿ ಹಾಡಿ ಕುಣಿಯಲು ನಾಚಿಕಾಗುವುದಿಲ್ಲವ ನಿಮ್ಮ ಹೆಂಡತಿ ಜನಕ್ಕೆ?
ಏ ಶ್ರೀರಾಮ, ಬಾಯಿ ಬಂದ ಹಾಗೆ ಮಾತಾಡ್ಬೇಡ. ನೀನೇನಾದ್ರೂ ಅವರ ಮೇಲೆ ಕೈ ಎತ್ತೋದಕ್ಕೆ ತೀರ್ಮಾನ ಮಾಡಿದ್ರೆ ನಿಜವಾದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಏ ಸುಧಾ, ಮನೆ ಹಿರಿಯರಿಗೆ ಈ ರೀತಿ ಈಗ ವಚನದಲ್ಲಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ಎಷ್ಟೇ ಕೊಪ್ಪ ನಿನಗೆ!
ಲೇ ಶ್ರೀರಾಮ್, ಇಷ್ಟು ದಿನ ಟೈಮು ನಿನ್ನ ಕಡೆಗಿತ್ತು, ಇವತ್ತು ನನ್ನ ಕಡೆಗಿದೆ. ಹೆಜ್ಜೆ ಹೆಜ್ಜೆಗೂ ಎದುರಾದ ನನಗೆ ನಿನ್ನನ್ನು ಒಂದು ಗತಿ ಕಾಣಿಸಿ ಇಲ್ಲಿಂದ ಹೊರಡುತ್ತೇನೆ ಮಗನೇ.
ಲೇ ವಂಚಕ, ಏನು ಹರಿಯದ ಹೆಣ್ಣಿನ ತಲೆಯಲ್ಲಿ ವಿಷ ಬೀಜವನ್ನು ಬಿತ್ತಿ ನಮ್ಮ ಮನೆಯನ್ನು ಹಾಳು ಮಾಡಲು ಬಂದ ಮೋಸಗಾರ ನೀನು. ನಿನ್ನನ್ನು ಖಂಡಿತ ಬಿಡಲಾರೆನು.
ಏ ಶ್ರೀರಾಮ್, ದೇವರಂತ ನನ್ನ ಅಣ್ಣನಿಗೆ ಎದುರು ವಾದಿಸುವಷ್ಟು ಸೊಕ್ಕೇನ ನಿನಗೆ? ನಿನಗೊಂದು ಗತಿ ಕಾಣಿಸಿಯೇ ನಾನಿಲ್ಲಿಂದ ಕಾಲು ಕೀಳುತ್ತೇನೆ.
ಏನೋ ಏ ಶರತ್, ನನ್ನ ಮನೆಗೆ ಬಂದು ನನ್ನ ಗಂಡನಿಗೆ ಬೆದರಿಕೆ ಹಾಕ್ತಾ ಇದೀಯ? ಎಷ್ಟೋ ಧೈರ್ಯ ನಿನಗೆ! ನಿಮ್ಮಂಥವ್ರನ್ನ ನಡು ದಾರಿಯಲ್ಲಿ ನಿಲ್ಲಿಸಿ ನನ್ನ ಗಂಡನ ಚಪ್ಪಲಿಯನ್ನು ಹಾಕಿ ಊರ್ ತುಂಬಾ ಮೆರವಣಿಗೆ ಮಾಡಿಸ್ಬೇಕು. ಆಗ್ಲೇ ಆಗ್ಲೇ ಬುದ್ಧಿ ಬರೋದಕ್ಕೆ ಸಾಧ್ಯ.
ಏ ಸೀತಾ, ಮುಚ್ಚೆ ಬಾಯಿನ. ನೀವೇನು ಸಾಧುಗಳಂತ ತಿಳಿದುಕೊಂಡು ಈ ರೀತಿ ಮಾತಾಡ್ತಾ ಇದ್ದೆ? ಮನೆಯವರು ಹಿರಿಯರಂತ ಮಾತ್ರಕ್ಕೆ ಇಲ್ಲಿವರೆಗೂ ನಾನು ನಿಮಗೆ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೆ. ಆದ್ರೆ ಆ ಮರ್ಯಾದೆ ದಾರಿಯನ್ನ ನೀವಿಬ್ರು ಬಿಟ್ಟಿದ್ದೀರಾ. ಇದು ನನ್ನ ಮನೆ, ನಾನು ಹೇಳ್ದ ಹಾಗೆ ನೀವು ಕೇಳ್ಕೊಂಡು ಬಿದ್ದಿರ್ಬೇಕು. ಇಲ್ದಿದ್ರೆ ಗಂಟು ಮೂಟೆ ಕಟ್ಕೊಂಡು ಮನೆಯಿಂದ ಹೊರಗೆ ಹೋಗಿ.
ಶಬ್ಬಾಷ್ ಶಮ್ಮಿ, ಶಬ್ಬಾಷ್. ನಾಯಿಯಂತೆ ಈ ಮನೆಗೆ ಬಂದು ನರಿಯಂತೆ ಮಾತನಾಡುವ ನಿನ್ನ ಸೊಕ್ಕು ಅತಿ ಆಯಿತು. ಬಾರಲೇ ನನ್ನ ಮಕ್ಕಳ, ಇವನು ತಾಯಿ ಹಾಲು ಕುಡಿದ ರೈತನ ಮಗ.
ನಡೆ ಶರತ್, ಈ ನಾಯಿಗಳ ಜೊತೆ ನಮ್ಮದೇನು ಕೆಲಸ? ಏ ಸುಧಾ, ನಿನ್ನ ಮಾತು ಕೇಳಿ ಬಂದಿದ್ದಕ್ಕೆ ನಮಗೆ ಸರಿಯಾದ ಶಿಕ್ಷೆಯನ್ನೇ ನೀಡಿದೆ. ನಾವಿನ್ನು ಬರ್ತೀವಿ. ಲೇ ಶ್ರೀರಾಮ, ಆದಷ್ಟು ಬೇಗನೆ ನೀನು ನಿನ್ನ ಹೆಂಡತಿ ಕಾಡು ಪಾಲಾಗಲು ಸಿದ್ಧನಾಗು.
ಕಾಡು ಪಾಲಾಗಲು ನಾಯರು ನಿನ್ನಂತ ನೀತಿಗೆಟ್ಟ ನರಾಧಮಲ್ಲ. ಇದು ಮಾನವಂತರ ಮನೆತನ, ನೀತಿವಂತರ ದೇವಸ್ಥಾನ. ಲೇ, ಮೊದಲು ನೀವು ಸೆರೆಮನೆ ವಾಸವನ್ನು ಅನುಭವಿಸಲು ಸಿದ್ಧರಾಗು.
ನಡೆಯಣ್ಣ, ಈ ಹುಚ್ಚರ ಜೊತೆ ಮಾತನಾಡುತ್ತಾ ಕುಳಿತರೆ ನಾವು ಕೂಡ ಧಾರ್ಮದ ಹುಚ್ಚಾಸ್ಪತ್ರೆಗೆ ಸೇರಬೇಕಾಗುತ್ತದೆ.
ಹೋಗಲೇ ಹೋಗು. ನಿಮ್ಮಂತವರು ಊರಿನಲ್ಲಿದ್ದರೆ ಆ ಊರೇ ಸರ್ವನಾಶ. ಆ ಸುಧಾ, ಇಲ್ಲಿ ನಡೆದಿದ್ದೆಲ್ಲ ಕೆಟ್ಟ ಕನಸೆಂದು ಮರೆತು ನೀ ಬದಲಾಗು.
ಬದಲಾಗ್ಲೇಬೇಕು. ಬದಲಾಗೋದು ನಾನಲ್ಲ, ನೀವು. ಈ ಮನೆಯಲ್ಲಿ ಎರಡರಲ್ಲಿ ಒಂದು ಆಗ್ಲೇಬೇಕು. ಒಂದು ನಾನಿರ್ಬೇಕು, ಇಲ್ಲ ನೀವಿರ್ಬೇಕು.
ಅಣ್ಣ, ಇದೇನಣ್ಣ ಮತ್ತೆ ಶುರುವಾಗಿದೆಯಲ್ಲ ಕೋಲಾಹಲ?
ಸುಧಾ, ಯಾಕೆ ಈ ರೀತಿ ನಿಂತಿರುವೆ?
ಅಯ್ಯೋ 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 ಅಯ್ಯೋ, ಈಗಾದ್ರೂ ಬಂದ್ರ? ಈ ಮನೆಯಲ್ಲಿ ನನ್ನ ಮೇಲೆ ಏನ್ ನಡೀತಾ ಇದೆ, ಏನ್ ನಡೀತಾ ಇಲ್ಲ ಅಂತ ನೀವು ಒಂಚೂರು ಯೋಚನೆ ಮಾಡೋದೇ ಇಲ್ಲ. ಇವರಿಬ್ರು ಇದಾರಲ್ಲ, ಬಾಯಿ ಬಂದ ಹಾಗೆ ನನಗೆ ಮಾತಾಡ್ತಾರೆ. ಈ ಮನೆಯಲ್ಲಿ ನನಗೆ ಒಂದು ಚೂರು ಸ್ವಾತಂತ್ರ್ಯನೇ ಇಲ್ಲ.
ಇದರಲ್ಲಿ ತಪ್ಪೇನಿದೆ ಸುಧಾ? ಇವರೇ ನಮ್ಮ ಪಾಲಿನ ದೇವರು, ನಮ್ಮನ್ನ ಹೆತ್ತವರು, ನಮ್ಮ ಬದುಕಿಗೆ ಬೆಳಕು ನೀಡಿದ ಮಹಾತ್ಮರು. ಇವರ ಆಜ್ಞೆಯಂತೆ ಬದುಕುವುದರಲ್ಲಿ ತಪ್ಪೇನಿದೆ ಸುಧಾ?
ನೋಡಿ, ಈ ಮನೆಯಲ್ಲಿ ಇವ್ರು ಹೇಳ್ದ ಹಾಗೆ ಕೇಳ್ಕೊಂಡು ಬಿದ್ದೋದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ನೀವಿದ್ದಾಗ ಒಂಥರ ಮಾತಾಡ್ತಾರೆ, ನೀವು ಈ ಮನೆಯಿಂದ ಹೊರಗೆ ಹೋದ ತಕ್ಷಣ ಬಾಯಿ ಬಂದ ಹಾಗೆ ಚಿತ್ರಹಿಂಸೆ ಕೊಡ್ತಾರೆ. ಇದನ್ನೆಲ್ಲ ಅನುಭವಿಸ್ಕೊಂಡು ಬಿದ್ದಿರ್ಬೇಕಾ ನನ್ನ ಕರ್ಮ?
ಸುಧಾ, ಗಂಡನ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಪತಿಧರ್ಮ ಪಾಲಿಸುವುದು ಪ್ರತಿಯೊಂದು ಮುತ್ತೈದೆಯ ಕರ್ತವ್ಯ.
ಸುಧಾ,
ಇಲ್ಲದಿದ್ದರೆ ಈ ನಿನ್ನ ಪಾಲಿಗೆ ಈ ನಿನ್ನ ಗಂಡ ಇಲ್ಲ ಅಂತ ಭಾವಿಸು.
ಭರತ್, ಹಾಗೆನ್ನಬೇಡ ಸೋದರ. ನೀನು ನಿನ್ನ ಹೆಂಡತಿ ಚೆನ್ನಾಗಿ ಬಾಳಿ ಬದುಕಬೇಕೆನ್ನುವುದೇ ನಮ್ಮ ಬಹುದಿನದ ಕನಸು. ನಿಮ್ಮಿಂದ ಈ ಮನೆ ನೆಲೆಯಬೇಕು, ನಿಮ್ಮ ಮಕ್ಕಳಿಂದ ಈ ವಂಶ ಬೆಳೆಯಬೇಕು.
ನಿಜ ಮಧು.
ಯಾಕಂದ್ರೆ ನೀನು ತಂದೆ ತಾಯಿ ನನ್ನ ತಪ್ಪರಿ ಅಂತ ನಿನ್ನನ್ನ ತುಂಬಾ ಪ್ರೀತಿ ವಾತ್ಸಲ್ಯದಿಂದ ನಿನ್ನನ್ನ ಹೆತ್ತವರಂತೆ ನೋಡ್ಕೊಂಡ್ವಿ. ಅದು ಸತ್ಯ ಹೇಳ್ತಾ ಇದ್ದೀನಪ್ಪ. ಆ ನಿಮ್ಮ ಪ್ರೀತಿಯಲ್ಲಿ ಯಾವುದೇ ರೀತಿ ದೋಷ ಇರ್ಲಿಲ್ವೋ, ಯಾವುದೇ ರೀತಿ ಕಲ್ಮಶ ಕೂಡ ಇರ್ಲಿಲ್ಲ.
ನಿಮ್ಮ ಕರುಳಿನ ವೇದನೆ ನನಗೆ ಚೆನ್ನಾಗಿ ಅರ್ಥ ಆಗುತ್ತಿದೆ. ಆದರೆ ನನ್ನ ಹೆಂಡತಿಯ ಮಾತಿನಿಂದ ನಿಮಗೇನಾದರೂ ನೋವಾಗಿದ್ದರೆ ನನ್ನನ್ನು ಕ್ಷಮಿಸತ್ತಿಗೆ, ನನ್ನನ್ನು ಕ್ಷಮಿಸಿ.
ಕ್ಷಮಿಸುವಂತ ತಪ್ಪು ನಾನೇನು ಮಾಡಿಲ್ಲ.
ರೀ, ಕ್ಷಮಿಸುವಂತ ತಪ್ಪು ನಾನು ಮಾಡಿಲ್ಲ. ಅವ್ರು ಹಿರಿಯದಾದ ಮಾತ್ರ ಕ್ಷಣಕ್ಕೆ ನಾನು ಅವ್ರು ಹೇಳ್ದ ಹಾಗೆ ಈ ಮನೇಲಿ ಕೇಳ್ಕೊಂಡು ಬಿದ್ದಿರ್ಬೇಕೇನು? ನೋಡಿ, ನನಗೂ ಮನಸ್ಸಂತ ಇದೆ. ಇವ್ರು ಹೇಳ್ದ ಹಾಗೆ ಬಿದ್ದಿರೋದಕ್ಕೆ ನನಗೆ ಆಗೋದಿಲ್ಲ. ಬೇಕಾದ್ರೆ ಈ ಮನೇಲಿ ನೀವೇ ಇರಿ, ನೋನೇ ಎಲ್ಲ ಅಂತ ಹೊಳ ಹೋಗ್.
ಏ ಸುಧಾ, ಏನೇ ಮಾಡ್ತಾ ಇದೀಯ? ಇನ್ನೂ ಅದೆಷ್ಟು ನಾಟಕವನ್ನು ಮಾಡಬೇಕು ಅಂತ ಇದೀಯ? ಮಾಡ ಆಟನೆಲ್ಲ ನಿನ್ನ ಗಂಡನ ಮುಂದೆ ಒಪ್ಕೋ. ಒಂದ್ ವೇಳೆ ಇವತ್ತಲ್ಲ ನಾಳೆ ಸತ್ಯ ಏನು ಅಂತ ಅವನಿಗೆ ಗೊತ್ತಾಗಿದ್ರೆ ನಿಜವಾದ್ರೆ ನಿನ್ನನ್ನು ಸಣ್ಣಗೆ ಕಡುವ ಹೆಡಿಗೆ ತುಂಬ್ತಾನಷ್ಟೇ.
ನೋಡಿದ್ರ ನೋಡಿದ್ರ, ಇಲ್ಲ ಸ್ಥಳದ ಅಪವಾದವನ್ನ ಹೇಗೆ ಹೊರಿಸ್ತಾ ಇದ್ದಾರೆ ಅಂತ. ಇದನ್ನ ಕೇಳ್ಕೊಂಡು ಈ ಮನೆ ಹೊಸ್ತಿಲ ಬಾಗಿಲು ಹಾಕೊಂಡು ನಾನು ಇಲ್ಲೇ ಇರ್ಬೇಕಾ? ಇಲ್ಲ ರೀ, ನಾನಿರೋದಿಲ್ಲ. ಹೋಗ್.
ಸುಧಾ, ನೀನು ಈ ಮನೆ ಬಿಟ್ಟು ಹೋಗಬೇಡಮ್ಮ. ನೀನು ಹೊರಟು ಹೋದರೆ ನನ್ನ ಮನೆಯ ಮಾನ ಮರ್ಯಾದೆ ಬೀದಿ ಪಾಲಾಗುತ್ತದೆ. ಬೇಕಿದ್ದರೆ ನಾವೇ ಮನೆ ಬಿಟ್ಟು ಹೋಗುತ್ತೇವೆ. ನೀವಿಬ್ಬರು ಚೆನ್ನಾಗಿ ಬಾಳಿರಿ. ಆಯ್ತೇನಮ್ಮ?
ಅಣ್ಣ,
ತುಂಬ ಬಸರಿಯಾದ
ತುಂಬು ಬಸರಿಯಾದ ಅತ್ತಿಗೆ ಕರೆದೊಯ್ಯಬೇಡಣ್ಣ. ನನ್ನ ಮಾತು ಕೇಳಣ್ಣ.
ನಿಮ್ಮನ್ನು ಬಿಟ್ಟು ನಾನು
ನಿಮ್ಮನ್ನು ಬಿಟ್ಟು ನಾನು ಬದುಕಲಾರೆ.
ಅಯ್ಯೋ ವಿಧಿ.
ಅಯ್ಯೋ ದುರ್ವಿಧಿಯೇ.
ಎರಡು ಜುಟ್ಟ.
ನಿಜ, ಎರಡು ಜುಟ್ಟು.